Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನು ಯಾರ್ಯಾರು ನೋಡಿಲ್ವೋ ವೀಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ನಾನು ಫಸ್ಟಿಂದ ಈಗ 19th ಆಗಿದೆ, 19th part ಆಗಿದೆ. ನಾನು ಟೈಲರಿಂಗ್ದು ಪಾರ್ಟ್ ಬೈ ಪಾರ್ಟು ಮತ್ತು ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಆಗೋ ಥರ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಆಲ್ಮೋಸ್ಟು. ಮತ್ತು ಇವತ್ತೊಂದು ನಾನು ಬ್ಲೌಸ್ ಕಟ್ ಮಾಡ್ಕೋತಾ ಇದ್ದೀನಿ, ನಮ್ಮದೇ ನಂದೇನೆ. ಇದಕ್ಕೆ ನಾನು ವೀನೆಕ್ಕಿಗೆ ನಾನು ನಿನ್ನೆ ಪೇಪರಲ್ಲಿ ತೋರಿಸಿದ ಪ್ರಕಾರ ಬಫ್ ಸ್ಲೀವು ಯಾವ ರೀತಿ ಅಟ್ಯಾಚ್ ಮಾಡೋದು ಮತ್ತು ನಾನಿದು ಲೈನಿಂಗ್ದು ಬ್ಲೌಸ್ದು ಪಫ್ ಸ್ಲೀವ್ ಯಾವ ರೀತಿ ಹೊಲಿಯೋದು ಅಂತ ನಾನು ಈಸಿನೇ ಫ್ರೆಂಡ್ಸ್, ಅಷ್ಟೊಂದು ಕಷ್ಟ ಏನು ಅಂದ್ಕೊಂಬೇಡಿ, ಈಸಿನೇ ಹೊಲ್ಕೋಬೋದು. ನಾನು ತೋರಿಸಿದ ಪ್ರಕಾರ ಪೇಪರ್ ಇಟ್ಟು ನೀವು ಕಟ್ ಮಾಡ್ಕೊಳೋದಾದರೆ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಪೇಪರ್ ನೋಡಿ ಕ್ರಾಸ್ ಪಟ್ಟಿ, ಸ್ಲೀವ್ದು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಎಲ್ಲ ಹಾಗೆ ಇಟ್ಟಿದ್ದೀನಿ. ಇದು ಒಂದು ಸತಿ ನಾವು ಮಾಡಿಟ್ಕೊಂಡ್ರೆ, ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮದು ಎಷ್ಟು ಬ್ಲೌಸ್ ಬೇಕಂದ್ರೂ ನಾವು ಕಟ್ ಮಾಡಿಕೊಂಡು ಇಟ್ಕೋಬೋದು. ನಾವು ಇದನ್ನು ಸೇಫಾಗಿ ಇಟ್ಕೋಬೇಕಷ್ಟೆ. ಸೊ ಅರ್ಥ ಆಗದೇ ಇರೋರಿಗೆ ನಾನೀಗ ಮತ್ತೆ ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಬ್ಲೌಸ್ ಅಳತೆ ಮಾಡ್ಕೋಬೇಕು, ಯಾವ ರೀತಿ ತಗೊಳೋದು ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಪೇಪರ್ಗೆ ಇವತ್ತು ರೆಸ್ಟ್ ಕೊಡೋಣ. ಗೊತ್ತಿಲ್ಲದೆ ಇರೋರು ಯಾವ ರೀತಿ ಪೇಪರ್ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ಆರಾಮಾಗಿ ಬ್ಲೌಸ್ನ ಕಟ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಇವತ್ತು ಪಫ್ ಸ್ಲೀವು ಯಾವ ರೀತಿ ಲಾಂಗ್ದು ಕಟ್ ಮಾಡೋದಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ಈ 4 ಪಾಯಿಂಟು ಸಮ ಇದೆಯಾ ಅಂತ ನೀವು ನೋಡಿಕೊಂಡು ಸಮಕ್ಕೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಕಾಲು ಇಂಚು ಬಿಟ್ಟು ಸಮ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಇದು ಆಲ್ರೆಡಿ ಸಮ ಇದೆ, ಕಟ್ ಮಾಡಿಟ್ಟಿದ್ದೀನಿ. ರೆಡಿ ಬಂದು ಬ್ಲೌಸು 10 ಇಂಚು ಫ್ರೆಂಡ್ಸ್, ರೆಡಿ 10 ಇಂಚು. ನಮಗೆ 2 ಇಂಚು ಬಫ್ ತಗೊಳಕ್ಕೆ ಬೇಕು. ನಾನಿಲ್ಲಿ 2.5ಗೆ ನಾನು ಮಾರ್ಕ್ ಮಾಡ್ತೀನಿ. 2.5 ಬೇಕಾ? ಬೇಡ ಫ್ರೆಂಡ್ಸ್, 2ಕ್ಕೆ ನಾನು ಕರೆಕ್ಟಾಗಿ 2ಕ್ಕೆ ಮಾಡ್ತೀನಿ. ಯಾಕಂದರೆ 2.5 ತಗೊಂಡ್ರೆ ಬಫು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಇದಕ್ಕೊಂದು ಇಲ್ಲಿ ನಾವು ಮಾರ್ಕ್ ಹಾಕೋಣ. 10 ಇಂಚಿಗೆ ನಾವೇನು ರೆಡಿ ತಗೊಂಡಿದ್ದೀವಲ್ಲ ಅದಕ್ಕೆ ಇಲ್ಲಿ ಒಂದು ಮಾರ್ಕ್. ನಿಮಗೆ ಬೇಕಂದರೆ ಇದು ಬರ್ಕೊಂಬಿಡಿ 10 ಇಂಚ್ ಅಂತ. 10 ಇಂಚಾದಮೇಲೆ ಈಗ ಡೌನಿಂಗ್ ಇಲ್ಲಿ ನಾನು 3 ಇಂಚು ಮಾಡ್ತಾಯಿದ್ದೀನಿ. ಯಾಕಂದರೆ 32, 33 ಅವೆಲ್ಲ 34 ಅದ್ರ ಡೌನಾಗಿ ಬರೋ ಅದು ನಂಬರ್ಗೆ ಬರೋವೆಲ್ಲ ಚೆಸ್ಟ್ ಮೆಜರ್ಮೆಂಟ್ ಅವು. ನಮಗೆ ಡೌನಿಗೆ ಬಂದು 3 ಇರುತ್ತೆ ಫ್ರೆಂಡ್ಸ್, ಅದರಲ್ಲಿ ಕನ್ಫ್ಯೂಸೇ ಬೇಡ. ನಾವು ಈ ಥರ ಸಿಂಪಲ್ ಟ್ರಿಕ್ಸ್ನ ನೆನ್ಪಿಟ್ಕೊಂಬಿಟ್ರೆ ನಮಗೆ ಬ್ಲೌಸ್ ಹೊಲಿಯೋದು ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್.
ಈಗ ಇಲ್ಲಿ ನೋಡಿ, ಈಗ ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡಿದೆ. ಇಲ್ಲಿ 8.5ಗೆ ಇಲ್ಲಿ ಕರೆಕ್ಟಾಗಿದೆ. ಇಲ್ಲೊಂಚೂರು ನಾನು ಲಾಸ್ಟಲ್ಲಿ ಬಟ್ಟೆ ಲೈನಿಂಗಿಗೆ ಮಾತ್ರ ನಾವು ಅಟ್ಯಾಚ್ ಮಾಡ್ಕೋಬೇಕು. ಈಗ ಶೇಪ್ ತೆಗೆಯೋಣ. ಶೇಪ್ ತೆಗೆಯೋದೆಲ್ಲ ನಿಮಗೆ ಕ್ಲೀನಾಗಿ ಆಲ್ರೆಡಿ ನಾನು ವೀಡಿಯೋ ಹಾಕಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಯಾವ ರೀತಿ ತಗೋಬೇಕಂತ ಈಸಿಯಾಗಿ. ನೋಡಿ ಇಷ್ಟೇ, ಇಲ್ಲಿ ನಾವು ಲೈನ್ ಹಾಕಿರ್ತೀವಲ್ಲ, ಇಷ್ಟರೊಳಗೆ ಬಂದು ಇಲ್ಲಿ ಜಾಯಿನ್ ಆಗುತ್ತೆ. ಈಗ ಜಾಯಿನ್ ಆದರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಯು ಶೇಪಾಗಿ ಬಂದು ಈ ರೀತಿ ಕರ್ವಾಗಿ ನಾವಿಲ್ಲಿ ಎರಡಕ್ಕೆ ಏನು ತಗೊಂಡಿದ್ದೀವಲ್ಲ, ಈ ಎರಡಕ್ಕೆ ಇಲ್ಲಿ ನಾವು ಈ ರೀತಿ ರೌಂಡ್ ಹಾಕಬೇಕು. ಕಾಣ್ತಾ ಇದೆಯಾ? ಈ ರೀತಿಯಾಗಿ ರೌಂಡ್ ಹಾಕಿದ್ರೆ ನಮಗೆ ಬಫ್ ಸ್ಲೀವ್ಗೆ ಇಲ್ಲಿ ಆರಾಮಾಗಿ ಬರುತ್ತೆ. ಸೊ ಇದಿಷ್ಟ ಆದಮೇಲೆ ಇಲ್ಲಿ ನೋಡಿ, ಈಗ ನಾವಿಲ್ಲಿ ಜಾಯಿಂಟ್ ಮಾಡಿರ್ತೀವಲ್ಲ, ಇಲ್ಲಿಂದ 1 ಇಂಚ್ ಬಿಟ್ಟು, ಇಲ್ಲ ಒಂದು ಇಂಚ್ ಬಿಟ್ಟು ನಾವು ಇಲ್ಲಿಂದ ಇನ್ನೊಂದು ಶೇಪ್ ತೆಗಿಬೇಕು. ಶೇಪ್ ನೋಡಿ ಇಷ್ಟಕ್ಕೆ ಫ್ರೆಂಡ್ಸ್, ಇಷ್ಟಕ್ಕೆ ಎಂಡಾಗಬೇಕು, ಜಾಸ್ತಿ ಎಲ್ಲ ಹೋಗೋಕೆ ಹೋಗ್ಬಾರ್ದು ಶೇಪು. ಇದು ಅಕ್ಕಿ ಮರಿ ಕಾಣ್ದಂಗೆ ಕಾಣ್ತಾ ಇಲ್ವಾ? ಎಲ್ಲದಕ್ಕೂ ಒಂದೊಂದು ಟ್ರಿಕ್ಸ್ ಇದೆ ಫ್ರೆಂಡ್ಸ್. ಬಟ್ಟೆ ಹೊಲಿಯೋದು ಕಲಿಯೋದು ಅಷ್ಟೊಂದು ಕಷ್ಟ ಅಲ್ಲ, ಬಟ್ ನಾನು ಕಷ್ಟ ಅಂದ್ಕೊಂಡು ನಾನು ಕಲಿದಿರನೇ ಇದ್ದೆ ಫ್ರೆಂಡ್ಸ್. ಸುಮಾರು ವರ್ಷ ನಾನು 20 ವರ್ಷದಿಂದ ನಾನು ಬ್ಲೌಸ್ ಹೊಲಿ ಕಲಿಬೇಕು ಕಲಿಬೇಕು ಅಂದ್ಕೊಂಡು ಕಡೆಗೂ ಒಣಕೊಡ್ತು ಹೆಂಗೋ ಕಲ್ತಿದ್ದೀನಿ. ಈಗ ನಾನು ಕಲ್ತಿರೋದನ್ನೇ ನಿಮಗೂ ಹೇಳ್ಕೊಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಫ್ರೆಂಡ್ಸ್, ತುಂಬಾ ಖುಷಿಯಾಗುತ್ತೆ ಅದರಲ್ಲಿ. ಯಾಕಂದರೆ ಏನೂ ಬರಲ್ಲ ಅಂದ್ಕೊಂಡಿದ್ದೊಳೆ ಕಲ್ತ್ಬಿಟ್ಟಿದ್ದೀನಿ ಅನ್ನೋ ದೊಡ್ಡ ಖುಷಿ ನನಗೆ. ಈಗ ನೋಡಿ, ಇದನ್ನು ಕಟ್ ಮಾಡೋವಾಗ ನಾವಿಲ್ಲಿ ಯು ಶೇಪಾಗೆ ಕಟ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಯು ಶೇಪಾಗೆ ನಾವಿಲ್ಲಿ ಕಟ್ ಮಾಡ್ಕೋಬೇಕು. ಯಾಕಂದರೆ ನಮಗೆ ಬಫ್ ಅದು ಹೊಲಿಯೋವಾಗ ನಮಗೆ ಈಸಿ ಆಗುತ್ತೆ. ಆಲ್ರೆಡಿ ಎಲ್ಲರೂ ಮನೆ ಕೆಲಸ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಮ್ಮದು ಎಲ್ಲ ಮುಗೀತು, ಹಸುಗಳು ಕಟ್ಟಿ ಮನೆ ಗುಡಿಸಿ ಮನೆ ಒರೆಸಿ ಸಾಮಾನು ತೊಳೆದು ಎಲ್ಲ ಮುಗಿದ್ಮೇಲೆ ಇದು ನಾನು ನಿಮಗೆ ಟೈಲರಿಂಗ್ದು ವೀಡಿಯೋ ಮತ್ತು ಈಗ ಬ್ಲೌಸ್ ಹೊಲಿಯೋದು ನನ್ನ ಕೆಲಸ ನಾನು ಮಾಡ್ಕೊತೀನಿ. ಈಗ ನೋಡಿ, ಇದಿಲ್ಲಾಗಿದೆ. ಇದು ಇಲ್ಲಿ ಒಂದು ನಾಚ್ ಹಾಕೋಣ, ಯಾಕಂದರೆ ನಮಗೆ ಬಫು ನಾವು ಇಲ್ಲಿಂದನೇ ಹೊಲ್ಕೋಬೇಕು, ಅದಕ್ಕೋಸ್ಕರ ಇಲ್ಲಿ ಸಣ್ಣದಾಗಿ ನಾಚ್ ಹಾಕೋಬೇಕು. ಇದಾಗಿದೆ ಫ್ರೆಂಡ್ಸ್. ಇಲ್ಲಿ ಈಗ ಏನಿಲ್ಲಿ ಜಾಯಿಂಟ್ ಆಗಿರುತ್ತಲ್ಲ, ಇದನ್ನು ನಾವು ಕಟ್ ಮಾಡ್ಕೊಳೋಣ. ಈಗ ಇದು ಶೇಪು ಇವಾಗೆ ತೆಗೆಯೋದಾದರೆ ತೆಗಿಬೋದು ಫ್ರೆಂಡ್ಸ್, ಇಲ್ಲ ನಾವು ನಿಧಾನಕ್ಕೆ ಆಮೇಲೆ ತಕ್ಕೋತೀವಿ ಅಂದರೂ ಕೂಡ ನಾವು ಆರಾಮಾಗಿ ತಕ್ಕೋಬೋದು. ಈಗ ಇದನ್ನು ಸೈಡ್ ಗಿಡನ ಈಗ ಬಟ್ಟೆನ ನಾವು ಫುಲ್ಲು ಬಿಚ್ಚಿ ನೋಡಿ, ಕೈ ಏನಿದೆಯಲ್ಲ ಅಲ್ಲ ಈ ರೀತಿಯಾಗಿ ನಾವು ಹಾಕ್ಕೋಬೇಕು. ಈ ಥರ ಮಾಡಿದ್ರೆ ಫ್ರೆಂಡ್ಸ್ ನಾವು ಫ್ರಂಟು ಬ್ಯಾಕು ಎರಡನ್ನೂ ನಾವು ಒಂದೇ ಸತಿ ನಾವು ಕಟ್ ಮಾಡ್ಕೋಬೋದು. ಇಲ್ಲ ಒಬ್ಬೊಬ್ಬರು ಏನು ಮಾಡ್ತಾರೆ, ಫಸ್ಟು ಬ್ಯಾಕ್ ಕಟ್ ಮಾಡಿ ಆಮೇಲೆ ಫ್ರಂಟ್ ಕಟ್ ಮಾಡ್ತಾರೆ. ಸೊ ಹಂಗೆ ಮಾಡಿದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇಲ್ಲಿ ರೆಡಿ ಬಂದು 12 ಬೇಕು, 12.5 ಇದೆ. ಜಾಸ್ತಿ ಉದ್ದ ಬಿಟ್ಕೊಂಡ್ರು ಒಳಗಡೆ ಫ್ರೆಂಡ್ಸ್ ಸ್ಟಿಚ್ಚಾಗೆ ನಮ್ಗೆ ಹಾಕ್ಕೊಂಡಾಗ ಒಂಥರ ಅನ್ಫೀಲಿಂಗ್ ಆಗ್ತಾ ಇರ್ತದೆ, ಒಳಗಡೆ ಚುಚ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಬಟ್ಟೆ ಏನು ಬಿಡೋ ಅವಶ್ಯಕತೆ ಇರಲ್ಲ. ಈಗ ಬೋಟಿಕುಗಳಲ್ಲಿ ನೋಡಿ, ನಮಗೇನಾರ ಎಕ್ಸ್ಟ್ರಾ ಹೊಲಿಗೆ ಬೇಕಂದ್ರೆ ಅದರಲ್ಲಿ ಬಿಟ್ಕೊಳಕ್ಕೂ ನಮಗೆ ಇದರಲ್ಲಿ ಈ ರೀತಿ ಜಾಗ ಬಿಟ್ಟಿರಲ್ಲ. ಇದು ನಾನೇ ಫಸ್ಟ್ ಫ್ರೆಂಡ್ ಹೊಲ್ಕೊಂಡಿದ್ದು. ನಾನು ಟೈಲರಿಂಗ್ ಕಲಿಯೋವಾಗ ಇದು ಫಸ್ಟು ಹೊಲ್ಕೊಂಡಿರೋದು. ಅದಕ್ಕೆ ನೋಡಿ ಇಲ್ಲಿ ಎಷ್ಟು ಬಟ್ಟೆ ಬಿಟ್ಟಿದ್ದೀನಿ ಗ್ಯಾಪು. ಬೋಟಿಕುಗಳಲ್ಲಿ ಹೊಲಿಯೋರು 2 ಹೊಲಿಗೆ ಮಾತ್ರನೇ ಇರುತ್ತೆ ಫ್ರೆಂಡ್ಸ್, ಅಷ್ಟೇ ಬಿಟ್ಟಿರ್ತಾರೆ. ನಾವು ಮನೆಗಳಲ್ಲಿ ನಾವು ನಮ್ಮದು ಬ್ಲೌಸ್ ನಾವು ಹೊಲ್ಕೊಳೋವಾಗನೇ ನಮಗೆ ಜಾಸ್ತಿ ಬಟ್ಟೆ ಬಿಟ್ಕೊಳ್ತೀವಿ. ಹಾಗಾಗಿ ಸೊ ನಾನಿಲ್ಲಿ 12 ಇಂಚ್ ಇಟ್ಟಿದ್ದೀನಿ. 12 ಇಂಚ್ ಏಕೆಂದರೆ ಈಗ ನೋಡಿ, ನಾವಿಲ್ಲಿ ಉಕ್ಸ್ ಪಟ್ಟಿನೂ ಹೊಲಿತೀವಿ. ಉಕ್ಸ್ ಪಟ್ಟಿ ಹೊಲಿಯೋವಾಗ ಅರ್ಧ ಇಂಚ್ ಬಿಡ್ತಾರೆ ಮುಂದೆಗಡೆ. ಸೊ ನಾನು ಅದೆಲ್ಲ ಏನು ಇಲ್ಲಿ ಬಿಡೋಕ್ಕೋಗಲ್ಲ, ಆಲ್ರೆಡಿ ನಾವು ಎಕ್ಸ್ಟ್ರಾನೇ ತಗೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಎಲ್ಲ ಇದರಲ್ಲೇ ಅಟ್ಯಾಚ್ ಆಗಿರುತ್ತೆ. ನಾವೇನು ಎಕ್ಸ್ಟ್ರಾ ಏನು ತಗೊಳೋದೇನು ಬೇಕಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ರೆಡಿ ಬಂದು ಬ್ಲೌಸು ನಮಗೆ ರೆಡಿ 15 ಬೇಕು, ನಾವಿಲ್ಲಿ 16 ತಗೊಳೋಣ. ಇದಕ್ಕೆ ನಾನು ವಿ ಶೇಪ್ ಇಕ್ಕಿ ಪೊಟ್ಲಿ ಬಟನ್ ಹೊಲಿಯೋಣ ಅಂತ ಇದ್ದೀನಿ ಫ್ರೆಂಡ್. 16ಕ್ಕೆ ತಗೊಂಡು ನೋಡಿ ಈ ರೀತಿ ನಮಗೆ ಆ ಮಾರ್ಕ್ಗೆ ಫೋಲ್ಡ್ ಮಾಡ್ಕೋಬೇಕು. ಪೇಪರ್ ಕಟ್ಟಿಂಗು ಯಾರ ಹತ್ರ ಇರುತ್ತೋ ಅವರು ಅದನ್ನು ಆರಾಮಾಗಿ ಇಟ್ಟು ನೀವು ಬ್ಲೌಸ್ನ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ನಾವು ಕಲಿತೀವಿ, ನಮ್ಗೆ ಅಳತೆದು ನಾವು ನೋಡ್ಕೊಂಡು ಕಲಿತೀವಿ ಅನ್ನೋರು ಇದು ಕೂಡ ನೀವು ಟ್ರೈ ಮಾಡ್ಬೋದು. ನೋಡಿ ಈಗ ಮಡ್ಚಿದಾಗಿದೆ. ಈಗ ನೆಕ್ ವಿಡ್ತ್ ನಮಗೆ 2.5, ಶೋಲ್ಡರು 3.5. ನಾನು 2.5 ಪ್ಲಸ್ 3.5 ಫ್ರೆಂಡ್ಸ್ ನಾನು ಇಟ್ಕೊಳೋದು. 3.5 ಜಾಸ್ತಿ ಆಗುತ್ತೆ. ಸೊ ನಾನಿಲ್ಲಿ 3 ಇಟ್ಕೋತೀನಿ. 3 ಇಟ್ಕೊಂಡ್ರೆ ಶೋಲ್ಡರು ಚಿಕ್ಕದಾಗತ್ತೆ. ಅದಕ್ಕೋಸ್ಕರ ನಮಗೆ ಶೋಲ್ಡರ್ ಪಾಯಿಂಟ್ ನಮಗೆ ದೊಡ್ಡದು ಬೇಕು ಅನ್ನೋರು 3.5 ಇಟ್ಕೋಬೋದು. ನಾನಿಲ್ಲಿ 3.5 ಇಟ್ಟಿದ್ದೀನಿ. ಯಾಕಂದರೆ ನಮಗಿಲ್ಲಿ ಶೋಲ್ಡರ್ ಜಾಯಿಂಟು ಮತ್ತು ಈ ಕಡೆ ಶೋಲ್ಡರ್ ಜಾಯಿಂಟು ನೆಕ್ ವಿಡ್ತ್ ಎಲ್ಲ ಹೊಲಿಯುವಾಗ ನಮಗೆ ಅರ್ಧ ಇಂಚು ಹೋಗುತ್ತೆ. ನಮಗೆ ರೆಡಿ ಬಂದು 3 ಇಂಚೇ ಬರುತ್ತೆ ಫ್ರೆಂಡ್ಸ್.
ಈಗ ಮೆಜರ್ಮೆಂಟು ಯಾವ ರೀತಿ ತಗೊಳೋದು, ಫ್ರಂಟ್ ನೆಕ್ಕು ಬ್ಯಾಕ್ ನೆಕ್ ಎಲ್ಲ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಂದು ಮೆಜರ್ಮೆಂಟು ನನಗೆ ಬಾಯಲ್ಲೇ ಇರೋದ್ರಿಂದ ನಾನು ಹಾಗೆ ಮೆಜರ್ಮೆಂಟ್ ಮಾಡಿ ನಾನು ಇಡ್ತೀನಿ, ಅಳತೆ ಏನು ತೊಗೊಳಕ್ಕೆ ಹೋಗೋದಿಲ್ಲ. ಸೊ ನಿಮಗೆ ಕನ್ಫ್ಯೂಸ್ ಆಯಿತು ಅಂದರೆ ನೀವು ಅಳತೆನ ನೀವು ತಗೋಬೋದು. ಇಲ್ಲಿ ಆರ್ಮೋಲ್ ರೌಂಡಿಂಗು ನಾನಿಲ್ಲಿ 6 ಇಕ್ತೀನಿ. ಈಗ ಇಲ್ಲಿ 2.5 ಪ್ಲಸ್ 3.5 6 ಇಂಚ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ, ಅದಕ್ಕೋಸ್ಕರ ಇಲ್ಲಿ 6 ಇಟ್ಟಿದ್ದೀನಿ. ಈಗ ಇಲ್ಲಿ ಒಂದು ಮಾರ್ಕ್, ಇಲ್ಲಿ ಒಂದು ಲೈನ್ ಫ್ರೆಂಡ್ಸ್, ಲೈನ್ ಹಾಕಿ. ಈಗ ಇಲ್ಲಿ ಫ್ರಂಟ್ ನೆಕ್ಗೆ ನಾನು ಬ್ಯಾಕ್ ವಿ ನೆಕ್ ಇಕ್ಕೋದ್ರಿಂದ ನಾವು ಫ್ರಂಟು ಕೂಡ ನಾನು ವಿ ನೆಕ್ ಇಕ್ತೀನಿ. ವಿ ನೆಕ್ ಇಕ್ಕಕ್ಕೆ ಇಲ್ಲಿ 1 ಇಂಚು ನಾವು ಯಾವ ಮಾರ್ಕನ್ನು ನಾವು ಚೇಂಜ್ ಮಾಡಬಾರ್ದು. 1 ಇಂಚವರೆಗೂ ಬಿಟ್ಟು ಇಲ್ಲಿ ನೋಡಿ ಸ್ವಲ್ಪ ಕ್ರಾಸಾಗಿ ನಾನಿಲ್ಲಿ ವಿ ಶೇಪ್ನ ನಾನು ತೆಗಿತೀನಿ. ಇಲ್ಲಿ ಈ ರೀತಿಯಾಗಿ ಇಟ್ಕೋತೀನಿ. ಈಗ ಹಾರ್ಮೋಲ್ಗೆ ಹೇಳ್ದಲ್ಲ ಫ್ರೆಂಡ್ಸ್, ಇಲ್ಲಿ 1 ಇಂಚು ಮತ್ತು 1.5ಗೆ ಒಂದು ಮಾರ್ಕ್ ಮಾಡಿ. ಈಗ ನೋಡಿ 1.5ದಕ್ಕೆ ನಾವು ಬ್ಯಾಕ್ ನೆಕ್ದು ಈ ರೀತಿಯಾಗಿ ನಾವು ರೆಡಿ ಬಂದು ನಮ್ಮದು ಬ್ಲೌಸ್ದು ಅಗಲ ಅಗಲ ಅಂದರೆ ಚೆಸ್ಟ್ ಮೆಜರ್ಮೆಂಟದು 9.5. ಇದು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಇಷ್ಟೇ ನಮಗೆ ರೌಂಡ್ ಶೇಪಿಗೆ ಬರಬೇಕಾಗಿರೋದು. ಸೆಕೆಂಡ್ ಮಾರ್ಕು ನಮಗೆ ಇಲ್ಲಿಂದ ಸ್ವಲ್ಪ ಈಚೆ ಬಂದು ನಾವು ಇದನ್ನು ಇಲ್ಲಿ ತಗೊಂಡ್ರೆ ನಮಗೆ ಇದಕ್ಕೆ ಜಾಯಿಂಟ್ ಆಗಬೇಕು. ನಮಗಿಲ್ಲಿ ಸ್ವಲ್ಪ ಹೊರಗಡೆ ಬಂದು ನಾವು ತಗೊಂಡ್ರೆ ನಮಗೆ ಇಲ್ಲಿ ಸ್ಲೀವ್ಸ್ ನಾವು ಹಾಕ್ಕೊಂಡವಾಗ ಆರ್ಮೋಲ್ದು ನಮಗೆ ಯಾವ ಪ್ರಾಬ್ಲಮ್ಮು ಬರೋಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲಿ ಈ ರೀತಿ ತಗೋಬೇಕು. ಮತ್ತು ಬಸ್ಟ್ ಪಾಯಿಂಟ್ ನಮ್ಮದು ರೆಡಿ ಬಂದು 12.5 ಇರುತ್ತೆ. ನಾವಿಲ್ಲಿ 13.5ಗೆ ಒಂದು ಮಾರ್ಕ್ ಹಾಕೋಬೇಕು. ಯಾಕೆ ಅಂದರೆ ನಮ್ಮದು ಇಲ್ಲಿ ನಾವೆಲ್ಲ ಈ ಸ್ಟಿಚ್ಚೆಲ್ಲ ಹೊಲಿಯುವಾಗ ನಮ್ಮದು ಇದೇನಿದ್ರು ಕಪ್ಸ್ ಅನ್ನೋದು ನಮಗೆ ಮೇಲಕ್ಕೆ ಬಂದ್ಬಿಡತ್ತೆ. ಅವಾಗ ನಾವು ಬ್ಲೌಸ್ ಹಾಕ್ಕೊಂಡಾಗ ಕೈಯನ್ನು ನಮ್ಮ ಮೇಲೆ ಎತ್ತಿದ್ರೆ ನಮಗಿಲ್ಲಿ ಕೆಳಗಡೆ ನಮಗೆ ಅಸಹ್ಯವಾಗಿ ಕಾಣುತ್ತೆ. ಅದಕ್ಕೋಸ್ಕರ ಇಲ್ಲಿ 13.5ಗೆ ಇಟ್ಟಿದ್ದೀನಿ. ನಿಮ್ಮ ನಿಮ್ಮ ಅಳತೆದು ನಿಮ್ಮದು ಎಷ್ಟಿದೆಯೋ ನೀವು ನೋಡ್ಕೊಳ್ಳಿ. ಯಾಕಂದರೆ ನಾನು ಫುಲ್ ಕರೆಕ್ಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ನಾನು ಹೇಳ್ತಾ ಇದ್ದೀನಲ್ಲ, ಅದಕ್ಕೋಸ್ಕರನೇ ನಾನೇನು ಅದು ತೋರಿಸಿಲ್ಲ. ಮತ್ತು ಈ ನಾವು ಬಸ್ಟ್ ಪಾಯಿಂಟ್ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ನಮಗೆ ಆ ಬಸ್ಟ್ ಪಾಯಿಂಟ್ನ ನಾವು ಮಾರ್ಕ್ ಮಾಡ್ಕೊಳೋ ಜಾಗ ಬಂದು ನಾನಿಲ್ಲಿ 4 ಇಂಚಿಗೆ ಇಟ್ಕೋತೀನಿ. ಒಬ್ಬೊಬ್ಬರು ಬಾಡಿ ಕುಳ್ಳಗಿರುತ್ತೆ, ಒಬ್ಬೊಬ್ರದ್ದು ಬಾಡಿ ಅಗಲ ಇರುತ್ತೆ. ಸೊ ಅಗಲ ಇರೋರಿಗೆ ಬಂದು 4 ಇಂಚು, ಬಾಡಿ ಸೈಜ್ ಕಮ್ಮಿ ಇರೋರಿಗೆ 3 ಇಂಚಿಗೆ ನಾವಿಲ್ಲಿ ಪಾಯಿಂಟ್ನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದೊಂದು ಇಂಚಿಗೆ ಇದು ಡಾಟ್ ಹಿಡಿಯೋಕ್ಕೆ ಒಂದೊಂದು ಇಂಚಿಗೆ ಲೈನು, ಇಲ್ಲಿ 2.5ಗೆ ಒಂದು ಮಾರ್ಕನ್ನ ಹಾಕ್ಕೋಬೇಕು. ಇದು ಫಸ್ಟ್ ಡಾಟ್ ಆಯಿತು ಫ್ರೆಂಡ್ಸ್. ಇಲ್ಲಿ ಈಗ ಇಷ್ಟನ್ನು ಇದು ಜಾಯಿಂಟ್ ಮಾಡೋಣ. ಇಷ್ಟು ಜಾಯಿಂಟ್ ಮಾಡಾದ್ಮೇಲೆ ಇಲ್ಲಿ ನಮಗೆ ಸೆಕೆಂಡ್ ಪಾಯಿಂಟಿಗೆ ಬಂದು ನೋಡಿ, ಇಲ್ಲಿ ನಮಗೆ 6.5ಗೆ ಬರ್ತಾಯಿದೆ. ಸೊ ನಮಗೆ ಕರ್ವಾಗಿ ನಮಗಿಲ್ಲಿ ಎರಡನೇ ಪಾಯಿಂಟ್ ಬೇಕಂದರೆ ನಾವಿಲ್ಲಿ 5.5ಗೆ ನಾವಿಲ್ಲಿ ಒಂದು ಮಾರ್ಕನ್ನ ಮಾಡ್ಕೋಬೇಕು. ಇದು ನಮಗೆ ಪಟ್ಟಿ ಪೀಸ್ ಫ್ರೆಂಡ್. ಇದು ನೋಡಿ ಹಿಂಗೆ ಕರ್ವಾಗಿ ಮಾಡಿಕೊಂಡು ಇಲ್ಲಿ ಒಂದು ಲೈನ್ನ ಹಾಕೋಣ. ಬ್ಯಾಕ್ ಪಾರ್ಟ್ದು ನಿಮಗೆ ನಾಳೆ ನಾನು ತೋರಿಸ್ತೀನಿ ಫ್ರೆಂಡ್ಸ್ ಇಲ್ಲಿ, ಯಾಕಂದರೆ ವೀಡಿಯೋ ಲೆಂತಾಗುತ್ತೆ ತುಂಬ, ಅದಕ್ಕೋಸ್ಕರ ಬ್ಯಾಕ್ ಪಾರ್ಟ್ದು ನಿಮಗೆ ನಾಳೆ ವೀಡಿಯೋ ಹಾಕ್ತೀನಿ. ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಈಗ ಇವೆರಡು ಸೆಂಟ್ರ್ ಪಾಯಿಂಟಲ್ಲಿ ನಮಗೆ ಎರಡನೇದು ನೋಡಿ, ಈ 5.5ಗೆ ಇಲ್ಲಿ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿದ್ರೆ ನಮಗೆ ಇಲ್ಲಿ ಸೆಂಟ್ರ್ ಪಾಯಿಂಟ್ ಅನ್ನೋದು ಆಲ್ರೆಡಿ ಸಿಗುತ್ತೆ. ಇದನ್ನು 2 ಮಾರ್ಕ್, 2 ಇಂಚಿಗೆ ಇಲ್ಲೊಂದು ಮಾರ್ಕ್, ಅಂದರೆ ಇದು 1/4 ಇಂಚಿಗೆ ಅಷ್ಟಕ್ಕೆ ನಾವಿಲ್ಲಿ ವಿ ಶೇಪ್ ಅನ್ನೋದು ನಾವು ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ಫುಲ್ಲು ಅರ್ಧ ಇಂಚಿಗೆ 1 ಇಂಚಿಗೆಲ್ಲ ತೆಗಿಬಾರ್ದು. ಇದು ನಮಗೆ ಆರ್ಮಲ್ ಹತ್ರ ಒಂದು ಬರುತ್ತಲ್ಲ ಡಾಟು, ಅದನ್ನು ನಾವು ನೋಡಿ ಈ 3 ಟ್ರಯಾಂಗಲ್ ಶೇಪ್ ಹತ್ರ ಫಸ್ಟ್ನೇದಕ್ಕಿಟ್ಟು ನಾವು ಈ ಥರ ಸ್ಟ್ರೈಟಾಗಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗಿಟ್ಟರೆ ನಮಗೆ ಪಾಯಿಂಟ್ ಅನ್ನೋದು ಆರಾಮಾಗಿ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿದ್ರಲ್ಲ, neck width, neck shape, armhole, first dot, second dot, third dot. ಇದು ನಮಗೆ ಬಟ್ಟೆನಲ್ಲಿ ವೇರಿಯೇಷನ್ ಇದ್ದಾಗ ಸ್ವಲ್ಪ ಜಾಸ್ತಿ ನಮಗೆ ಫ್ರಂಟ್ದು ಜಾಸ್ತಿ ಬಟ್ಟೆ ಬರ್ತದಾಗ ಅವಾಗ ನಾವಿಲ್ಲೊಂದು ಹಿಡ್ಕೋಬೋದು, ಇಲ್ಲ ಅಂತ ಅದರ ಅವಶ್ಯಕತೆ ಇಲ್ಲ ಫ್ರೆಂಡ್ಸಲ್ಲಿ. ಸೊ ಇದು ನಮಗೆ ಕ್ರಾಸ್ ಪಟ್ಟಿ ನಮಗೆ ಒಂದು ಇಲ್ಲಿ ಸಿಗುತ್ತೆ, ಮಿಕ್ಕಿದ್ದು ನಾವು ಈ ಕಡೆ ಒಂದು ತಗೋಬೇಕಾಗತ್ತೆ. ಸೊ ಇದನ್ನು ಇವಾಗ ನಾವು ಕಟ್ ಮಾಡೋಣ. ನೋಡಿ, ಈಗ ಇಲ್ಲಿ ಕಟ್ ಮಾಡಿದಾಗಿದೆ ಫ್ರಂಟ್ ಪಾರ್ಟು. ಈಗ ಇಲ್ಲಿ ಎರಡು ನಾವು ಇಲ್ಲಿ ಏನು ಮಾರ್ಕ್ ಮಾಡಿದ್ವಲ್ಲ, ಇದಕ್ಕೊಂದು ಮಾರ್ಕ್ ಮಾಡ್ಕೊಳೋಣ. ಮಾರ್ಕ್ ಮಾಡಿ ಇದು ಸ್ಲೀವು ಕ್ರಾಸ್ ಪಟ್ಟಿ ಫ್ರಂಟ್ ಪಾರ್ಟ್ ನಮಗಿಷ್ಟು ಇವಾಗ ರೆಡಿಯಾಗಿದೆ ಫ್ರೆಂಡ್ಸ್. ಇಲ್ಲಿ ಈಗ ನಾವು ಬ್ಯಾಕದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಲೆಂತ್ ನೀವು ನೋಡ್ಕೋಬೋದು. ಬ್ಯಾಕ್ ಸೈಡ್ ಡೀಪ್ಗೆ ನಾನಿಲ್ಲಿ 11 ಇಂಚು ಇಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ 11 ಇಂಚಿಗೆ ಒಂದು ಮಾರ್ಕನ್ನ ಮಾಡ್ಕೊಳ್ಳೋಣ. 11 ಇಂಚ್ ಮಾರ್ಕ್ ಮಾಡಾದ್ಮೇಲೆ ನಮ್ಗೆ ಇಷ್ಟಕ್ಕೆ ಇದ್ದರೆ ಚಿಕ್ಕದಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಸ್ವಲ್ಪ ಅಗಲ ಮಾಡ್ತೀನಿ ಬಾಡಿ ಸೈಜ್ದಲ್ಲಿ. ಆವಾಗ ನಾವು ಇಲ್ಲಿ ಏನು ಮಾಡಬೇಕು, ನಾವು ಈ ರೀತಿಯಾಗಿ ಸ್ವಲ್ಪ ಒಳಗಡೆ ರೌಂಡ್ ಶೇಪಾಗಿ ಬರಬೇಕು. ಒಳಗಡೆ ಬಂದು ಇಲ್ಲಿ ವಿ ಶೇಪಾಗಿ ನಾವು ಇಲ್ಲಿ ಕೊಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನಾನು ಈ ಶೇಪಾಗಿ ಕೊಟ್ಟಿದ್ದೀನಿ. ಕಟ್ ಮಾಡೋಣ, ಅದು ಯಾವ ರೀತಿ ಬರುತ್ತೋ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಈ ಶೇಪ್ ಬಂದಿದೆ. ಸೊ ಈ ಶೇಪಲ್ಲಿ ನಾನು ಪೊಟ್ಲಿ ಬಟನ್ ಹೊಲಿಯೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೋ ಗೊತ್ತಿಲ್ಲ, ನಿಮಗೆ ನಾನು ಹೊಲಿದು ನಾನು ತೋರಿಸ್ತೀನಿ. ಸೊ ಇದಿಷ್ಟು ಆಗಿದೆ ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು ಎಲ್ಲ. ಇದನ್ನು ನಿಮಗೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಇದನ್ನಿಟ್ಟು ಮೇನ್ ಫ್ಯಾಬ್ರಿಕ್ ಯಾಕೆ ಯಾವ ರೀತಿ ಕಟ್ ಮಾಡೋದು ಇಲ್ಲ. ಸೊ ನೋಡಿ, ಮೇನ್ ಫ್ಯಾಬ್ರಿಕ್ ಹಾಕಿದೆ. ಈಗ ಇಲ್ಲಿ ನಾವು ಸ್ಲೀವ್ ಕಟ್ ಮಾಡೋಣ. ಸ್ಲೀವ್ ಎಷ್ಟಿದೆಯೋ ಅಷ್ಟೇ ಇಟ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಕೆಳಗಡೆ ನಮಗೆ ಸ್ವಲ್ಪ ಗ್ಯಾಪ್ ಇರುತ್ತೆ ಹೊಲಿಯೋಕ್ಕೆ. ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಸ್ವಲ್ಪ ಮಾರ್ಕ್ ಇರುತ್ತೆ, ನಾವು ಅದರಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ಅದಕ್ಕೇನು ನಾವು ಆಲ್ರೆಡಿ ಇದೆಲ್ಲ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಏನು ಎಕ್ಸ್ಟ್ರಾ ಬಿಡೋಷ್ಟೇನು ಬೇಕಾಗಿಲ್ಲ. ನಿಮ್ಗೆ ಇದು ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಗುಂಡು ಪಿನ್ ಹಾಕ್ಕೋಬೇಕು. ಈಗ ಇದನ್ನಿಲ್ಲಿ ಕಟ್ ಮಾಡೋಣ. ಬ್ಯಾಕ್ ಪಾರ್ಟು ಕಟ್ ಮಾಡಿದಾಗಿದೆ. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡೋಣ.
ನೋಡಿ, ಫ್ರಂಟ್ ಪಾರ್ಟು ರೆಡಿ ಆಯಿತು. ಈಗ ನಮಗೆ ಪಟ್ಟಿ ಪೀಸ್ ಬೇಕು. ನಮಗಿಲ್ಲಿ ಬಟ್ಟೆ ಲೆಂತ್ ಜಾಸ್ತಿ ಇರೋದ್ರಿಂದ ಬಟ್ಟೆ ನಮಗೆ ಶಾರ್ಟೇಜ್ ಅನ್ನೋದು ಏನಿಲ್ಲ ಫ್ರೆಂಡ್ಸ್. ಇಲ್ಲಿ ತುಂಬ ದೊಡ್ಡದಾಗಿ ನಮಗೆ ಬಟ್ಟೆ ಅನ್ನೋದು ಸಿಗ್ತಾ ಇದೆ. ಸೊ ಕ್ರಾಸ್ ಪಟ್ಟಿ ಕೂಡ ರೆಡಿ ಆಯ್ತು ಫ್ರೆಂಡ್ಸ್. ಈ ರೀತಿಯಾಗಿ ನಾವು ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿದ್ದೆಲ್ಲ ಆಗಿದೆ. ನಾಳೆ ನಿಮಗೆ ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ನಾನು ತೋರಿಸ್ತೀನಿ, ಓಕೆನಾ? ಇಷ್ಟು ಅರ್ಥ ಆದರೆ ನೀವು ಕ್ಲೀನಾಗಿ ನೋಡಿಕೊಂಡು ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಅಲ್ಲಲ್ಲಿ ನಿಮಗೆ ಸ್ಕಿಪ್ ಮಾಡಿ ನೋಡಿದ್ರೆ ಯಾವುದು ಕೂಡ ನಿಮಗೆ ಕ್ಲಿಯರಾಗಿ ಅರ್ಥ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೀವು ನೋಡಿ. ಅರ್ಥ ಆಗಿಲ್ಲ ಅಂದರೆ ನನಗೆ ದಯವಿಟ್ಟು ಕಮೆಂಟ್ ಅನ್ನೋದನ್ನು ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅರ್ಥ ಆಗಿಲ್ಲ ಅಂದರೆ ನಾನು ಇನ್ನೂ ನಿಮಗೆ ಕ್ಲಿಯರಾಗಿ ನಾನು ಹೇಳ್ಕೊಡೋಕ್ಕೆ ನಾನು ಆದಷ್ಟು ನಾನು ಟ್ರೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ದಯವಿಟ್ಟು ಹೊಸಬ್ರು ಯಾರ್ಯಾರು ನನ್ನ ಚಾನಲ್ ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.